Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಇಲ್ಲಿ ನೋಡಿ, ಇವಳು ಮನೆಗೆ ಅದಾಳ ಇವತ್ತು. ಹಾಗಾಗಿ ಏನೂ ಕೆಲಸ ಆಗಿಲ್ಲ. ಮಾಡು, ಹಾಯ್ ಮಾಡು, ಹಾಯ್ ಮಾಡ, ಹಾಯ್ ಮಾಡು. ಹುಚ್ಚರಗತ್ಲೆ ಮಾಡ್ಬೇಡ, ಹಾಯ್ ಮಾಡ. ನೋಡ್ರಿ, ಎಲ್ಲ ಕೆಲಸ ಹಾಗೆ ಐತಿ ನೋಡ್ರಾಗ. ಎಲ್ಲ ಏನ ಕೌದಿ ಬೂದಿ ಏನೂ ತೆಗ್ದಿಲ್ಲ. ಇದು ಮನ್ಕೊಂಡು ಈಗ ಇವತ್ತು ಸುಟ್ಟಿ ಐತಿ. ಏ ಗಪ್, ಕ್ರಿಸ್ಮಸ್ ಸುಟ್ಟಿ ಐತಿ ಈಗ. ಒಂದು ಎಂಟತ್ತು ದಿನ, ಎಂಟನೇ ತಾರೀಕು ತನಕ ಸಾಲ ಸುಟ್ಟೈತಿ. ಹಾಗಾಗಿ ಏನು ಮಾಡಕ, ಫುಲ್ ಎಲ್ಲ ಮನೆ ಎಲ್ಲ ಇದು ಮಾಡಿ ಇಟ್ಟಿರ್ತಾಳ. ಈಗೆಲ್ಲ ಕೆಲಸ ಮಾಡಬೇಕು. ಇನ್ನ ಎಲ್ಲ ಹಾಗೆ ಅದ. ಜಸ್ಟ್ ದೇವ್ರ ಪೂಜೆ ಅದಿಷ್ಟ ಆಗೈತಿ, ಅಡುಗೆ ಆಗೈತಿ. ಅಡುಗೆ ಅಂದ್ರೆ ಸ್ವಲ್ಪ ಅರ್ಧನೇ ಆಗೈತಿ. ಹಾಂ, ಹಾಯ್ ಮಾಡು. ಮಾಡ್ಲಾ ಹಾಯ್? ಆಕಿಗೆ ಒಟ್ಟು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ಬೇಕು. ಆಕಿಗೆ ನಾವು ಬ್ಯಾಕ್ ಕ್ಯಾಮ್ರಾ ಇಟ್ಟರೆ ಆಕಿಗೆ ಇಷ್ಟ ಆಗಲ್ಲ, ಅಂದ್ರೆ ಆಕಿ ಕಾಣಲ್ಲ. ಹಾಗಾಗಿ ಆಕಿಗೆ ಎಷ್ಟು ಇಂಟ್ರೆಸ್ಟ್ ಅಂತಲ್ಲ. ಆಕಿ ಹಾಯ್ ಮಾಡ್ಬೇಕು. ಆಕಿ ಹಾಯ್ ಮಾಡತ್ತಾರ. ಮಾಡು, ಹಾಯ್ ಮಾಡ, ಹಾಯ್ ಮಾಡ.
ಹಾಯ್, ನಾನು ಚಾಯಲೆ ಚಾಯಲೆ.
Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ನಾನ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಸಕ್ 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 ಓರ್ ಓರ್ ಪ್ರೀತಿ ಐತೆ, ಓರ್ ಐತಿ. ಹ್ಞೂ, ಬಾಯ್. ಬರ್ರಿ, ಏನೋ ಎಲ್ಲ ಕೆಲಸ ಹಾಗೆ ಐತಿ. ಇಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಅಡುಗೆ ಮಾಡಿಟ್ಟಿನಿ. ಇನ್ನು ಇದು ಚಟ್ನಿ ಮಾಡಬೇಕು. ಹಾಲದ ಕಾಸಿ ಚಾದು ಮಾಡ್ಕೊಂಡು ಕೊಡ್ತೀನಿ. ಹಾಂ, ನೀರು ಬೇಕಾ? ನಾ ಎಲ್ಲ ಹಾಗೆ ಐತ್ರಿ ಕೆಲಸ. ಎಲ್ಲ ಕೆಲಸ ಮಾಡಬೇಕಿನ್ನು. ಬರ್ರಿ, ಇವತ್ತಿನ ಬ್ಲಾಗ್ ಯಾವ ರೀತಿಯಾಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡ್ತೀನಿ ಬರಬೇಡಿ. ಏನಾದರೂ ಒಂದು ಕಮೆಂಟ್ ಹಾಕ್ತಾನೆ ಇರಿ. ನೋಡ ಕೇಳೋಕ್ಕೆ ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ನೋಡಿರಿ. ಕಿತಾಬ್ ನೋಡ್ರಿ, ನಾನು ಟ್ರೈಪಾಡ್ ನೋಡಿ, ಇರೋದೇ ಒಂದು ಇಂಥದ್ದೈತಿ. ಅದ್ರಾಗ ಬೇರೆ ಈ ಸ್ಪ್ರಿಂಗ್ ಇಲ್ಲ, ಇದು ಖರಾಬ್ ಆಗಿಬಿಟ್ಟೈತಿ. ಅದಕ್ಕೆ ಒತ್ತಿ ಹಿಡ್ದೇ ಮಾಡಬೇಕು. ಅದ್ರಾಗ ಬಿ ನೋಡ್ರಿ, ಅದ್ರ ಕಾಲು ಸುಮ್ಮನೆ ಹಿಂಗೆ ಮಾಡಿಟ್ಟ. ಏನು ಮಾಡೋದು ಹೇಳ್ರಿ ಹಿಂಗಿದ್ರು. ಇದು ಟೆಂಟ್ ಹೌಸ್ ತೆಗೆದಿಟ್ಟು ನಾಲ್ಕೈದು ಸರಿ ತೆಗೆದಿಟ್ಟು ನಾಲ್ಕೈದು ಸರಿ ಮತ್ತೆ ಹೊಳ್ಳಿ ಹಾಕಿದೇವ್ರು ನೋಡ್ರಿ. ಆಕಿ ಕೇಳೋದಿಲ್ಲ, ಎಲ್ಲ ಬಿಚ್ಚಿ ಒಕ್ಕೊಡ್ತಾಳೆ. ನಮ್ಗೆ ಜೋಡ್ಸೋದು ಬ್ಯಾಸ್ರ ಆಗ್ಬಿಡ್ತೈತಿ, ಹಂಗಾಗಿ ತೆಗೆದಿರ್ತೇವ. ಏನು ಮಾಡ್ತಾಳೆ ಮತ್ತೆ ಅದನ್ನ ತೆಗಿತಾಳೆ, ತೆಗಿತಾಳೆ, ಒಕ್ಕೋತ್ ಕುಂದಿರ್ತಾಳೆ. ನಮ್ಗೆ ಕಿರಿಕಿರಿ ಕೇಳೋಕ್ಕಾಗಲ್ಲ, ಯಾಕಿದ್ರಲ್ಲಕ್ಕಪ್ಪ ತೆಗೆದು ಬಿಡ್ತೇವೆ. ಹೋಗಿಲ್ಲಕ್ಕ ಬಟ್ಟೆ ಎಲ್ಲ ಹಾಕಿ ಹೆಂಗೂ ಸ್ಕೂಲ್ ಈಗ ಸದ್ಯಕ್ಕಾರೆ ಇಲ್ಲಲ್ರಿ, ಹಾಗಾಗಿ ಅರ್ಬಿ ಎಲ್ಲ ತೊಗೊಳಕತ್ತೀನಿ ಒಗಿಲಕ್ಕ. ಒಮ್ಮೆ ಒಗದಿಟ್ಟಂದ್ರೆ ಬಸ್ ಸ್ಕೂಲ್ ಸ್ಟಾರ್ಟ್ ಆಗುತ್ತನ್ನ ಏನಿರಲ್ಲ, ಹಾಗಾಗಿ ಎಲ್ಲ ಒಗದಿಡ್ಬೇಕಂತಂದು ಎಲ್ಲ ಹೊಲಸ ತೆಗಿಲಕತ್ತೀನಿ. ಅದ್ರ ಬೇರೆ ಇಲ್ಲಿ ಹೊರಗೆ ಕೆಲಸ ನಡ್ದೈತ್ರಿಪ್ಪ ನೋಡ್ರಿಗ. ನೋಡ್ರಿ, ಇಲ್ಲೆಲ್ಲ ಇದು ಪೂರ ಎಲ್ಲ ಈಗ ಬಿಲ್ಡಿಂಗ್ ಆಗೋದೈತ್ರಿ ಇಲ್ಲಿ. ಹಾಗಾಗಿ ಎಲ್ಲ ಲೆವೆಲ್ ಮಾಡೋದು ಅದೆಲ್ಲ ನಡ್ದೈತೆ ಅವ್ರದ್ದು ಕೆಲಸ. ಹಂಗಾಕಿಶಿನ್ರೆ ಸಿಕ್ಕಾಪಟ್ಟಿ ಆವಾಜ್ ಬರಾಕತ್ತೈತಿ. ಧೂಳನ್ನ ಇನ್ನು ಮನೆ ತುಂಬ ಧೂಳು ಆಗದ್ರಿಪ್ಪ. ಅದ್ರಕ್ಕೆ ಕಿಟಕಿ ತೆರೆದು ಬಿಡ್ತಾಳೆ, ಹಿಂಗೆ ಹಿಂಗೆ ನೋಡಕ್ಕಲ್ಲಾಗ ಕಿಟಕಿ ತೆರೆದು ಬಿಡ್ತಾಳ್ರಿ ಸಿಕ್ಕಾಪಟ್ಟಿ.
ಕೊಡು ನಾನು.
ಹಾಂ ಮಾಡ, ಹಾಯ್ ಮಾಡ ಮಾಡ, ಹಾಂ ಸಾಕು ಬಿಡು.
ಹಾಯ್.
ಈ ಸರಿ ಹಾಯ್ ಮಾಡ್ತಾವ ನೋಡ್ರಿ, ನನಗೆ ಬೇಸರ ಆಗ್ತೈತಿ ಹಾಯ್ ಆಕಿ ನೋಡಿ. ಸಿಕ್ಕಾಪಟ್ಟಿ ಗಾಳಿ ಬರ್ತೈತಿ ಈಕಿಗಂತ್ರ ನೋಡಕ್ಕಲ್ಲಕ ಬಗ್ಲ ತೆರೆದು ಬಿಡ್ತಾಳ. ಆಕಿಗೆ ಏನು ಅನ್ಸಲ್ಲ, ಆಕಿಗೆ ನೆಗಡಿ ಬಂದ ಬಟ್ ಆದ್ರೂ ಆಕಿ ಬಿಡಲ್ಲ. ನಮಗರೆ ಮನ್ಯಾಗ ಥಂಡಿ ತಡ್ಕೊಳಕ್ ಆಗಲ್ದ ಆಕಿ ತೆರೆದು ಬಿಡ್ತಾ. ಏನಂದ್ರೆ ಇದು ಇದು ಕೆಲಸ ಆಯ್ತು ಅಂದ್ರೆ ಇದು ಮುಗಿಬೇಕಾದ್ರೆ ವರ್ಷ ಎರಡು ವರ್ಷ ಎರಡು ಮೂರು ವರ್ಷ ಗಟ್ಟಲೆ ಹೋಗ್ತೈತೆ ಅನಿಸ್ತೈತೆ ನನಗೆ. ಅಲ್ಲಿ ಮಟ್ಟ ನಮಗಿದು ಒಂದು ಎರಡು ವರ್ಷ ಬೇಕಲ್ರಿ, ಎಷ್ಟು ಸ್ಪೀಡ್ಲೆ ಮಾಡಿದ್ರೆ ಎರಡು ವರ್ಷ ಬೇಕೇ ಅನಿಸ್ತದೆ ನನಗರೆ. ಇದೆಲ್ಲ ಆಗಬೇಕಲ್ಲ, ಇಷ್ಟು ಜಾಗ ಇದ್ರೆ ಹ್ಯಾಂಗಾರೆ ಪೂರ ಆಗ್ಬೇಕಲ್ಲ, ಅಷ್ಟೆಲ್ಲ ಜಾಗ ಮಕ್ಕಳ ಜಾಗ ಐತಿ. ಹಂಗಾಗಿ ನಮ್ಗೆ ಇನ್ನೇನು ಖರೆ ಇಲ್ಲ. ಇದೆಲ್ಲ ಪೂರಾ ಕವರ್ ಆಗ್ಬಿಡ್ತಂದ್ರೆ ಆ ಕಡೆದು ಮೇನ್ ರೋಡ್ ಐತಿ ನೋಡ್ರಿ, ಅಲ್ಲಿ ರೋಡ್ ಐತಿ ನೋಡ್ರಿ, ಅಲ್ಲಿ ಜುಮ್ಮಕ್ಕೆ ತೋರಿಸ್ತಾ ನಿಮ್ಗೆ. ಇದು ಈ ಕಡೆದೆಲ್ಲ ಸೈಡಿಂದ ಎಲ್ಲ ಕಾಣ್ತೈತೆ ನೋಡ್ರಿ, ಇದೇನೋ ಕಾಣಲ್ಲ, ಇದೆಲ್ಲ ಆಯ್ತಂದ್ರೆ ಆ ಕಡೆದೆಲ್ಲ ಕಾಣಲ್ಲ, ಎಲ್ಲ ಪೂರಾ ಬಿಲ್ಡಿಂಗೇ ಆಗ್ಬಿಡ್ತೈತಲ್ರಿ ಇದು. ಇದು ರೋಡ್ ದಾಂಟನ ಈಚೆ ಕಡೆ ಅದೇ ಐತಿ. ಹಾಗಾಗಿ ನೋಡ್ರಿ ಇಲ್ಲದೆಲ್ಲ ಈ ರೋಡ್ ಬಿಟ್ಟು ಆಚೆ ಕಡೆ ಎಲ್ಲ ಬಿಲ್ಡಿಂಗ್ ಐತಿ. ಹಾಗಾಗಿ ಏನೂ ಕಾಣಲ್ಲ, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಸಿಟಿ ಒಳಗೆ ಹಂಗೆಲ್ಲ ಒಂದಿಷ್ಟಿಷ್ಟು ಜಾಗನೂ ಇಲ್ಲ ಅಂದರೆ ಬಿಡಲ್ಲ, ಏನಾರೇ ಮಾಡ್ಕೊತಾನೆ ಇರ್ತಾರೆ. ಹಿಂಗೆ ನಮ್ಮ ಮಗ್ಗಲ್ಕಿರೋರಿಗೆ ಅವ್ರಿಗೆ ಕಾಣಲ್ಲ, ಈ ಸತ್ ನಮಗೂ ಕಾಣಲ್ಲ. ಇಷ್ಟು ದಿನ ಓಪನ್ ಐತೆ ಏನೋ ಅನಿಸ್ತಿಲ್ಲ, ಇನ್ನು ಫುಲ್ ಆಗೋದು ಅದನ್ನೂ ಭೀ. ಬರ್ರಿ ಇವತ್ತಿನ ಕೆಲಸ ಮಾಡೋರು ದಿನ ಅನ್ಕೋತೀನಿ, ನಾವು ಮುಂಜಾನೆ ಸ್ಟಾರ್ಟ್ ಮಾಡ್ತೀನಿ, ಸಂಜೆ ಮಧ್ಯಾಹ್ನದಾಗ ಮಾಡೋದೇ. ಯಾಕಂದ್ರೆ ನನಗೆ ಡೈರೆಕ್ಟ್ ಕ ನೈಟಿಂಗ್ ಗಂಟೆ ಸರ್ ರಾತ್ರಿನೇ ಮತ್ತು ಸ ಸ್ಟಾರ್ಟ್ ಮಾಡ್ತೀನಲ್ಲ. ಇವತ್ತು ಹಂಗೆ ಮಾಡಲ್ಲ, ಫುಲ್ ಡೇ ಜರ ಜರಕ್ಕಾಗಲ್ಲಕ್ಕ ಬ್ಲಾಗ್ನ ಕಂಟಿನ್ಯೂ ಇಟ್ಕೊಂಡೆ ಮಾಡ್ತಾ ಬಂದ್ ಮಾಡಲ್ಲ. ಈಗ ನೋಡ್ರಿ, ತೋರಿಸಿನಲ್ರಿ ನಿಮಗೆ ಏನು ತಗೋದೈತೆ ಅಂತ. ಇದು ಮಾಡಕ್ಕೆ ನನಗೆ ಒಂದು ತಾಸರೇ ಬೇಕಲ್ರಿ. ಇದೆಲ್ಲ ತೆಗಿಬೇಕು. ನಾ ಕಸ ಪಿಸ ಏನೋ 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 ಏನೂ ಮಾಡಿಲ್ಲ, ಇದೆಲ್ಲ ಈ ಥರ ಅವತಾರದಾಗೆಲ್ಲ ಬಿದ್ದೈತಿ. ಇದನ್ನೆಲ್ಲ ತೆಗೆದಿಡಬೇಕು. ಇದೆಲ್ಲ ಕ್ಲೀನ್ ಕಟ್ ಮಾಡ್ಬೇಕಂದ್ರೆ ಒಂದು ತಾಸು ಬೇಕು ಪೂರಾ. ಜಾಗ ಕೌದಿ ತೆಗೆದಿಡೋದು ಎಲ್ಲ ನೋಡ್ರಿ. ಇದೆಲ್ಲ ಹಿಂಗೆಲ್ಲ ಮಿಸಿ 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 ಇರ್ತೈತಲ್ಲ, ಇದನ್ನೆಲ್ಲ ಸರಿಗೆ ಜೋಡಿಸ್ಕೋಬೇಕು. ಏನು ಹೇಳೋಕ್ಕಾಗಲ್ಲ, ಭಾಳ ಕೆಲಸ ಇರ್ತೈತಿ.
Mummy finish.
ಹಾಂ, ನಾನು ದಿನ ಹೆಂಗೆ ಮಾಡ್ತೀನಿ ರೀ, ದೇವ್ರ ಮುಂದೆ ದೇವ್ರ ಪೂಜೆ ಮಾಡೋಣ ಸಕ್ಕರೆ ಇಟ್ಬಿಡ್ತಾ ದೇವ್ರ ಮುಂದೆ, ಅದನ್ನು ನನ್ನ ಮಕ್ಳು ತಿಂತ ಡೈಲಿ ಡೈಲಿ. ನಾ ಒಂದು ದಿನ ತಪ್ಸಲ್ಲ, ಡೈಲಿ ಸ್ವಲ್ಪ ಸಕ್ಕರೆ ಹಾಕಿ ಇಡ್ತಾ ದೇವ್ರಿಗೆ ಪ್ರಸಾದ ತಂದಿನ ಹಿಂಗೆ ಹಿಡಿತಾ, ಅದು ಅಕ್ಕಿನ ತಿಂತಿರ್ತಾಳ. ಸಣ್ಣ ಹುಡುಗರು ದೇವ್ರ ಸಮಾನನ ಅಲ್ರಿ, ಹಾಗಾಗಿ ಮಾಡ್ಬೇಕು. ಬರ್ರಿ ಇನ್ನು ಪಡ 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 ನನಗಂದ್ರೆ ಇಟ್ಟು ಫೋನ್ ಎಲ್ಲರ ಇಟ್ಟು ಕೆಲಸ ಮಾಡೋಕ್ಕಾಗಲ್ಲ, ಹಂಗಾಗಿ ಈ ಫೋನ್ನ ಬದ್ ಮಾಡೇ ಮಾಡಬೇಕು. ಈಗೇನು ಮಾಡ್ತೀನಿ ಅಂತ ಆಲ್ರೆಡಿ ತೋರಿಸಿದ್ದೀನಿ. ಇದಾದ ಬಳಿಕ ಆಕಿ ಜಳಕ ಹಾಕಿಲ್ಲ ಈಗ ಫುಲ್ ಡೇ, ಯಾಕಂದ್ರೆ ನನಗೆ ಅದು ಆಕಿ ಮನ್ಯಾಗ ಇದ್ದಾಳಂದ್ರೆ ಆಗೋದಿಲ್ಲ ರೀ. ಆಕೆ ಸಾಲಿಗೆ ಹೋಗಿಲ್ಲ ಅಂದ್ರೆ ಆಕೆ ಹೊಳೆ ಬರೋದ್ರಾಗ ಎಲ್ಲ ಕೆಲಸ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ, ಬಟ್ ಈಗ ಹಂಗಲ್ಲ. ಆಕೆ ಮನ್ಯಾಗ ಇರೋದ್ರಿಂದ ನಾ ಆಕೆ ಜಳಕಿಲ್ಲ, ಏನೂ ಇಲ್ಲ, ಈ ಊಟ ಉಣ್ಸು ನಾನು ನಾಷ್ಟ ಆಗಿಲ್ಲ, ಏನೂ ಇಲ್ಲ.
ಹಾಗಾಗಿ ಏನಾರ ಆಕಿಗೆ ಮತ್ತೆ ಸಪ್ರೇಟ್. ನಿನ್ನೇನು ಇಡ್ಲಿ ತಿಂಡಿ ಕಲಾಗ ಇವತ್ತಂದ್ರೆ ಇಡ್ಲಿ ತಿನ್ನಲ್ಲ. ನೀನೇ ದೋಸೆ ಮಾಡ್ಕೊಂಡಿದ್ದೆ, ಇವತ್ತೇ ದೋಸೆ ಮಾಡ್ಕೊಂಡು ತಿನ್ನೋಕೆ ಇಷ್ಟ ಆಗಿಲ್ಲ. ಹಾಗಾಗಿ ಜಸ್ಟ್ ಏನಾರೇ ಮತ್ತೊಂದು ಮಾಡಿ ಕಿಶಿನ್ರೆ ತಿನ್ನಬೇಕು. ತುಂಬ ಕೆಲಸ ಇದೆ, ಫುಲ್ ಡೇ ಅದೇನೇ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ನೋಡ್ರಿ ಟೈಮ್ ಒಂದು ಒಂಬತ್ತುವರೆ ಆಗ್ಯದ. ಹ್ಞೂ ನೋಡ್ರಿ ಒಂಬತ್ತುವರೆ ಆಗಿ ಟೈಮ್, ಒಂಬತ್ತುವರೆ ಆಗಿ ಹೋಗೈತಿ. ಹಾಗಾಗಿ ಬಡ ಬಡ ಅಂತ ಕೆಲಸ ಮಾಡ್ಕೋಬೇಕು. ಎಲ್ಲ ಹಾಗೆ ನೋಡ್ರಿ ಈ ಕಡೆ ಎಲ್ಲ ಎಲ್ಲ ಒಂದು ಒಂದು ನೀಟ್ ಇಡ್ಬೇಕಂತ ಎಲ್ಲ ಮಾಡ್ಬೇಕು ತೋರಿಸ್ತೀನಿ ನಿಮಗೆಲ್ಲ ಹೆಂಗೆ. ಮತ್ತು ಒಳ್ಳೆ ಅದೇ ಪೊಸಿಷನ್ ಇರ್ಬೇಕಂದ್ರೆ ಒಂದು ತಾಸು ನನಗೆ ಬೇಕೆಲ್ಲ ಸರಿಯಾಗಿ ಮಾಡಿ ಇಡ್ಬೇಕಂತ. ನೋಡ್ರಿ ನಮ್ಮ ಮನೆಯವ್ರ ಟ್ಯಾಬ್ಲೆಟ್ಸ್ ತೊಗೊಂಡು ಇಲ್ಲಿ ಇಟ್ರ, ಇಲ್ಲಿ ಹುಡುಗ ಬಿದ್ದದ, ಇಲ್ಲಿ ಪ್ಯಾಂಟ, ಅಯ್ಯೋ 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 ಅಯ್ಯೋ. ಎಲ್ಲರ ಮನ್ಯಾಗ ಹಿಂಗೆ ಏನು ಕಮೆಂಟ್ ಮಾಡ್ರಿ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಹಿಂಗೆ ಇರ್ತೈತೆ ಅನ್ಕೋತೀನಿ. ಮಕ್ಕಳಿದ್ದ ಮನ್ಯಾಗ ಮಕ್ಳು ಇರ್ಲಿಕ್ಕಂದ್ರು ಒಂದು ಜರ ಇಲ್ಲ ಜರ ಆಗ್ತೈತಿ ಹೊಸ ಹೋಗೋರು ಆಫೀಸ್ಗೆ ಹೋಗೋರು ಗಡಬಡ್ನಾಗೆಲ್ಲ ಅಲ್ಲ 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 ಒಕ್ಕಟ ಹೋಗ್ಬಿಡ್ತಾರೆ ಹಿಂಗೆ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಬರ್ರಿ ಅದನ್ನೆಲ್ಲ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್. ಅಲ್ಲಿವರೆಗೂ ನೋಡಿ ಫ್ರೆಂಡ್ಸ್, ಹೇಳ್ದಲ್ಲ ಒಂದು ನನಗೆ ಒಂದು ತಾಸು ಬೇಕಾದತ್ತ ಅರ್ಧ ತಾಸು ಆಯ್ತು ಮಾಡಾಕತ್ತೀನಿ. ಆದ್ರೆ ಎಲ್ಲ ಪಟ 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 ಅಂತ ಮಾಡ್ಕೊಂಡು ನೋಡ್ರಾಗ ಕ್ಲೀನ್ ನೋಡ್ರಾಗ ಎಲ್ಲ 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 ಕೆಲಸ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನೋಡ್ರಾಗ. ಈಗ ಹೇ ಕತ್ತಿ ಒಯ್ದ ಹಳೆ ಕಡೆ ನಾ ಈಕಿನ ಜಳಕ ಇಲ್ಲ, ಜಳಕ ಇಷ್ಟು ಹಾಕಬೇಕು, ನೀರು ಇಡ್ಬೇಕು, ನಾನು ನೀರಿಟ್ಟಿಲ್ಲ ನೋಡ್ರಾಗ. ಇದು ಎಲ್ಲ ಕ್ಲೀನ ಮಾಡಬೇಕಂದ್ರೆ ನನಗೆ ಅರ್ಧ ತಾಸು ಬೇಕಾಯ್ತು ಫ್ರೆಂಡ್ಸ್. ನೋಡಿದ್ರಲ್ಲ, ಇದು ತಿಳಿ ಎಲ್ಲ ಎಲ್ರಿ ಹಾಕೋದೆಲ್ಲ ಕ್ಲೀನ್ ಮಾಡಿ ಹಿಂಗೆ ದಿನ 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 ಇದೆ ನೋಡ್ರಿ. ಹಾಕಿ ನೋಡ್ರಿ ಕಾರ್ಬಾರ್, ನೋಡ್ರಿ ಕಾರ್ಬಾರ್, ಪೆಂತ ಪೆಂತ ಪೆಂತ. ನಮ್ಮ ಮನ್ಯಾಗ ನಮ್ಮ ಮನೆಯವ್ರ ಥರ ನೀ ಏನು ಮಾಡ್ತಿರ್ತೀವ, ಆಕಿ ಪೆನ್ ಗೀಚೋ ಮುಂದೆ ಆ ಥರ ಆಕಿ ನನಗೆ ಹೇಳಿ ಕೇಳಿ ಗೀಚತ್ತಾಳ ನೋಡ್ರಿಗ. ನೋಡ್ರಿ ಇಲ್ಲಾಗ ಅಲ್ಲಿ ನೋಡ್ರಾಗ ಗೋಡೆ ನೋಡ್ರಾಗ. ಒಂದೇ ವರ್ಷ ಆಯ್ತು ರೀ ಮನೆಗೆ ಬಂದು ನಾವು ಅಷ್ಟೇ, ಒಂದು ಹಾಂ ಒಂದೇವರೆ ವರ್ಷ ಆಯ್ತು ಅನ್ಕೋತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ.
Laptop.
ಈ ರೀತಿ ಮಾಡಿಟ್ಟಾಳ ಮನೆ. ಇಲ್ಲಿ ಅಲ್ಲದೆ ಮತ್ತು ಹಾಲ್ನಾಗೂ ಮಾಡ್ಯಾಳಾಗ, ಇಲ್ಲಿನೂ ಮಾಡ್ಯಾಳ್ರಿ, ಇಲ್ಲಿ ಇಲ್ಲೆಲ್ಲ ಜಸ್ಟ್ ಮತ್ತು ನೋಡ್ರಿ ಇಲ್ಲಿ ಬೆಡ್ರೂಮ್ ಅಂತೂ ಆಲ್ರೆಡಿ ಫುಲ್ ಆಗಿಬಿಟ್ಟೈತಿ. ಬೆಡ್ರೂಮ್ ಅಲ್ಲದೆ ಇನ್ನು ಇಲ್ಲಿ ಬರಕತ್ತಾಳ ನೋಡ್ರಿ, ಇಲ್ಲಿ ಮಾಡಲಿ ಅಂತ ಏನು ಉಳ್ದಿಲ್ಲ ಈಗ. ಆಲ್ಮೋಸ್ಟ್ ಇಲ್ಲಿ ಮಾಡ್ಯಾಳ. ಬೆಡ್ರೂಮ್ ಬಿಟ್ಟು ಹಾಲ್ದಾಗೂ ಎಲ್ಲ ಕಾರ್ಬಾರ್ ನಡೆದಾವ ಆಕಿನೂ ನೋಡ್ರಗ. ಮಕ್ಕಳಿದ್ದ ಮನೆ ಹಿಂಗೆ ಅಲ್ರಿ, ಏನು ಮಾಡೋಕ್ಕಾಗಲ್ಲ. ನಾ ನಾಲ್ಕಿಗೆ ಜಳಕ ಹಾಕಿಸ್ಬೇಕು. ಅಡಿಗೆಲ್ಲಕ್ಕೆ ಏನಾದ್ರೆ ನಾ ಜಸ್ಟ್ ಅದೇ ದಿನ ಮಾಡೋದೇ ಮಾಡಿದ್ದ. ಈಗ ಚಪಾತಿ ಉಣ್ಬೇಕಂತ ಭಾಳ ಇದಾಗೈತಿ ನನಗೆ, ಇಡ್ಲಿ ಅದು ಎಲ್ಲ ಒಲ್ಲಾಗೈತಿ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟು ನಾದಿ ಪಲ್ಯ ಯಾವ್ದಾರ ಒಂದು ಪಲ್ಯ ಮಾಡಬೇಕು. ಇನ್ನು ಇಷ್ಟು ಕೆಲಸ ಇದೆ, ನಾ ಬಟ್ಟೆ ಒಗಿಬೇಕು, ಭಾಂಡೆ ತಿಕ್ಕಬೇಕು, ಯಪ್ಪ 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 ದಿನ ಡೈಲಿ ಕೆಲಸ ಐತಿ ಅಲ್ರಿ, ಇದ್ರಾಗ ಏನೂ ಚೇಂಜಸ್ ಇಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಊರಿಗೆ ಹೊಂಟಾರ್ರಿ, ಅವರು ಎಲ್ಲ ಥರ ನೀವು ಬರ್ತಿದ್ರ ಬಾ ಅಂತ.
ಬಟ್ ಹೋಗ್ಲಾಕ ಈ ಥಂಡ್ಯಾಗ ಎಲ್ಲಿ ಹೋಗ್ಬೇಕನ್ನೋದು ಮನಸ್ಸೇ ಇಲ್ರಿ ನನಗೆ. ಥಂಡಿಗೆ ಎಲ್ಲಿ ಹೋಗೋದು ಸುಮ್ಮನೆ ಟ್ರೈನ್ಯಾಗ ಅದೆಲ್ಲ ಥಂಡಿ ಸಿಕ್ಕಾಪಟ್ಟೆ ಥಂಡಿ ಐತಿಲ್ರಿ, ನೋಡಿರ್ಲಿ ಎಷ್ಟೈತಿ ಅಂತ. ಹಾಗಾಗಿ ಊರ ಕಡೆ ತೀರಾ ಥಂಡಿ ಇರಲ್ಲ, ಯಾಕಂದ್ರೆ ಖುಲ್ಲ ಇರ್ತೈತಲ್ರಿ, ನೀರು ಚುಚ್ಚಲಕತ್ತೈತಿ. ಹಂಗಾಗಿ ಕಿಶನ್ರಿ ಹೋಗಕ್ಕೆ ಒಲ್ಲೆ ಆಗೈತಿ. ನೋಡ ಏನಾತೈತೆ. ಹೋದ್ರೆ ಮತ್ತೆ ಒಂದು ನಾಲ್ಕು ದಿನದಾಗ ಹೊಳ ಬರೋದಲ್ರಿ, ನಾಲ್ಕು ದಿನ ಕಾಲ ಎಲ್ಲಿ ಹೋಗೋದತ್ತಂದು ನಾನೇ ಅವ್ರಿಗೆಲ್ಲ ಆಗ್ತೀನಿ, ಹೋಗಿ ಬರ್ರಿ ನಾಲ್ಕು ದಿನ ಆತ ನೋಡನ್ರಿ. ಇಲ್ಲಿ ನಂದೆಲ್ಲ ತೆಗೆದು ಕೊಳಮ ಆಗ್ತೈತಿ ಹಾಗೆ. ಮತ್ತು ಥಂಡ್ಯಾಗ ಹೋಗೋಣ, ಮತ್ತು ಎರಡು ಮೂರು ದಿನದಾಗ ಈಕಿಗಿನ ಆರಾಮ್ ತಪ್ತೈತಿ, ಮತ್ತು ಥಂಡಿಗೆ ಬ್ಯಾಡತ್ತ ಅನ್ಕೊಂಡಿನಿ. ನೋಡೋಣ ಏನಾತೈತತ್ತ. ಅವ್ರಿಗೆ ಇಷ್ಟು ಕಳಿಸ್ಬೇಕಂತ ಅನ್ಕೊಂಡಿದ್ದೆ, ಅವ್ರು ಹೋಗಿಲ್ಲ. ನಮ್ಮ ಮನೆ ದೀಪಾವಳಿಗೆ ಹೋಗಿದ್ದೀವಿ, ಅವ್ರು ದೀಪಾವಳಿಗೂ ಹೋಗಿಲ್ಲ. ಹಾಗಾಗಿ ಹೋಗ್ತೈತಲ್ಲ. ನಮ್ಮ ಅತ್ತಿಯವರು ಬರ್ತೀನಲ್ಲತ್ತಾರ ಅವರು, ಅವ್ರಿಗೆ ಕರ್ಕೊಂಡು ಬಂದಂಗೆ ಆತೈತಿ. ಅವರು ಮನೆಯೇ ಬರ್ತೀರ, ಮನೆ ಐದಾರೆ ಬರ್ತೀರವ್ರ, ಇವರೇ ಇಲ್ಲ ನಾನೇ ಬರ್ತೀನಿ, ಅವಾಗ ನಾನು ಸಂಗಟೆ ಬರಕತ್ತೈತಂದ್ರು. ಹಾಗಾಗಿ ಇವರೇ ಹೋಗ್ತಾರ್ರಿ. ಈಕೆ ಜಾಕಕ್ಕೆ ನೀರು ಹಿಡ್ದ ನಮ್ಗೆ ಅವ್ರ ಇರ್ಲಿಕ್ಕೆ ಅದು ಮನ್ಯಾಗ ಕರ್ಮಸಲ್ಲ ಒಂಥರ ಬೇಜಾರಾಗ್ಬಿಡ್ತೈತಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅವರು ಊರಿಗೆ ಹೋಗಿಲ್ಲಲ್ಲ, ಹೋಗಕ್ಕೆಲ್ಲಕತ್ತಾರ. ಒಂದು ನಾಲ್ಕು ದಿನ ಇವತ್ತು ಹೋದ್ರಂದ್ರೆ ಒಂದು ಎರಡು ಮೂರು ದಿನದಾಗ ಹೊಳ್ ಬರ್ತಾರೆ. ನಾ ಇಬ್ಬರೇ ಇರ್ತೇವೆ ಇಲ್ಲಿ, ಅಂಜಿಕಿಲ್ಲ ನಮ್ಗೆ. ಹಾಗಾಗಿ ಏನು ಅಂಜಿಕೆ ಇದು ಯಪ್ಪ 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 ಹ್ಯಾಂಗೆ ಒದ್ದಾಡ್ತಾವ ನೋಡ್ರಿ, ಏನೂ ಅಂಜಿಕಿಲ್ಲ. ಹಾಗಾಗಿ ಹೋಗಲಕ್ಕ ತಂದಿದ್ದೆ ನಾವೇ ಹೋಗಿ ಒಂದು ಎರಡು ದಿನ ಹೊಳೆ ಬರ್ತಾರೆ.
Teddy bear, teddy,
ನಾವು ಹೋದೆವು ಸುಮ್ಮನೆ ಹೋಗ್ಲಕ್ಕ ಹೋಗ್ಲಕ್ಕ ಒಂದಿನ ಬರ್ಲಾಕ ಒಂದು ರಾತ್ರಿ ಅದಕ್ಕೆ ಹೋಗ್ತೈತ್ರಿ ಟ್ರೈನ್ಯಾಗ.
teddy,
ಹಾಗಾಗಿ ಥಂಡಿಗೆ ಅಂಜಿ ಇಲ್ಲದ ರಾತ್ರಿ ನಮ್ಗೆ ಇರೋದು ಟ್ರೈನ್ ರಾತ್ರಿ ಒಂದು ಗಂಟೆಗೆ ಐತ್ರಿ. ಒಂದು ಗಂಟೆಗೆ ಅಂದ್ರೆ ಮನೆಯಿಂದ ನಾವು ಬೈಕ್ ತೊಗೊಂಡು ಹೋದೇವು ಅಂದ್ರೆ ಹನ್ನೊಂದಕ್ಕೆ ಹೋಗ್ಬೇಕಾ, ಹನ್ನೊಂದುವರೆಗೆ ಹೋದ್ರೆ ಹೋಗ್ತೀವಿ. ಅಂದ್ರೆ ಜಲ್ದಿ ಹೋದಷ್ಟು ಅಲ್ಲಿ ಹೋಗಿ ಕುಂದ್ರದಾಗಲ್ಲಕರಿ, ಹಾಗಾಗಿ ಜಲ್ದಿನೇ ಹೋಗ್ತೇವೆ.
Teddy bear, teddy bear, yeah, teddy
ಮತ್ತು ಬಸ್ಸಿಗೆ ಹೋಗ್ಬೇಕಂದ್ರೆ ಮನೆಯಿಂದ ಹತ್ತಕ್ಕೆ ಹೋಗ್ಬೇಕ್ರಿ, ಯಾಕಂದ್ರೆ bus ಹನ್ನೊಂದಕ್ಕೆ ಹನ್ನೊಂದರಟ್ಲೆ ಬಂದ್ ಆತಾವಲ್ರಿ ಸಿಟಿ ಬಸ್. ಸರಿ ಇಲ್ಲ ಏನು ಮಾತಾಡ್ತಿ ಮೈ ಮೇಲೆ. ಹಾಗಾಗಿ ಸಿಟಿ ಬಸ್ಸಿಗೆ ಹೋಗ್ಬೇಕಾದ್ರೆ ಜಲ್ದಿನೇ ಹೋಗ್ಬೇಕು. ಬೈಕ್ ತೊಗೊಂಡು ಹೋದ್ರೆ ಸುಮ್ಮನೆ ಅಲ್ಲಿ ಬೈಕ್ ಹತ್ಕೊಂಡು ಹೋದ್ರೆ ಹೆಂಗಾತ್ರ ದಿನ ನೂರು ರೂಪಾಯಿ ಕೊಡ್ಬೇಕಲ್ಲಿ, ದಿನ ನೂರು ರೂಪಾಯಿ ಅದಕ್ಕೆ ಬಾಡಿಗೆ. ಹಂಗಂದ್ರೆ ಮೂರು ರಾತ್ರಿ ಕಳಿತಾವ್ರಿ, ಮೂರು ಅಂದ್ರೆ ಮೂರು ಹೆಂಗೆ ನಾಲ್ಕು ರಾತ್ರಿನೇ ಕಳಿತಾವ. ಅಂದ್ರೆ ಈಗ ಹೋಗಿದ್ ರಾತ್ರಿ ಹಿಡ್ಕೊಂಡು ನಾ ಹಂಗೆ ಹೊಳ್ಳಿ ಬರೋದು ರಾತ್ರಿನೇ ಆಗ್ತೈತಲ್ರಿ. ಅಲ್ಲಿದು ಟ್ರೈನ್ ಆರಕ್ಕೆ ಕೂತ್ರ ಇಲ್ಲಿ ಬರ್ಬೇಕಾ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗ್ತೈತೆ. ಅದು ರಾತ್ರಿ ಫುಲ್ ಹಿಡಿದು ಬಿಡ್ತಾರೆ ಅವ್ರು. ಹಾಗಾಗಿ ನಾಲ್ಕು ದಿನದ ಎಲ್ಲಿ ಸುಮ್ಮನೆ ನಾಲ್ಕುನೂರು ರೂಪಾಯಿ ಏನಿಲ್ಲ ಅಲ್ರಿ, ವೇಸ್ಟ್. ಮತ್ತು ಅಲ್ಲಿ ಗಾಡಿನೂ ಸ್ವಚ್ಛ ಇರಲ್ಲ, ಏನಿರಲ್ಲ. ಹಂಗಲ್ರಿ ಟೇಷನ್ದಾಗ ಎಕಡೆ ಬೇಕಾದ ಕಡೆ ನುಗ್ಸಾಡೋದು, ಅದು ಇಡೋದು, ಉಗುಳೋದು, ಅಲ್ಲೆಲ್ಲ ಗಿಡದ ಮ್ಯಾಗ ಗುಬ್ಬಿ ಕೂತು ಎಲ್ಲ ಹೊಲಸು ಮಾಡೋದೆಲ್ಲ ಮಾಡ್ತಾವ ಕಾಗಿ ಅದು ಕೂತು. ಹಾಗಾಗಿ ಬೇಡ ನೋಡ್ರಾಗ ಜಸ್ಟ್ ಸುನಾಗಿನೇ ಕೆಲಸ ಮಾಡೀನಿ ಫ್ರೆಂಡ್ಸ್. ನೋಡ್ರಾಗ ಹೆಂಗೆ ತೆಗಿಲಕತ್ತಾಳೆಲ್ಲ. ಹಾಗಾಗಿ ಅವ್ರಿಗೆ ಅವ್ರೇನು ಮಾಡ್ತಾರೆ ಗೊತ್ತಿಲ್ಲ, ಬೈಕ್ ತೊಗೊಂಡು ಹೋಗ್ತಾರಿಲ್ಲ. ಬಟ್ ಅಲ್ಲಿಂದ ನಾವು ಬೈಕ್ ತೊಗೊಂಡು ಹೋಗಲಿಲ್ಲ ಅಂದ್ರೆ ಸಿಟಿ ಬಸ್ ಎಲ್ಲ ಆಗ್ಲಕ್ಕ ನಾಲ್ಕು ಗಂಟೆಗೆ ಚಲ ಆಗ್ತಾವ್ರಿ. ಅಲ್ಲಿ ಎರಡಕ್ಕದು ಬಂದು ಕೂತ್ರೆ ಭೀ ಎರಡು ಎರಡು ಅವರ್ ಹಾಗೆ ಕುಂದ್ರಬೇಕು, ಎರಡು ತಾಸು ಸುಮ್ಮನೆ ಕುಂದ್ರಬೇಕಲ್ಲ ಥಂಡ್ಯಾಗ.
ಹ್ಞೂ ಅವ್ರಿಗೆಲ್ಲ ತಿನ್ ಗಾಡಿ ಒಯ್ತಿರ ಒಯ್ರಿ, ಒಲ್ಲದ್ರ ಬಿಡ್ರಿ. ಏನು ನೋಡ್ರಿ ಅವತ್ತೆ ಅವ್ರ ಥರ ಗಾಡಿ ಒಯ್ ಸುಮ್ಮನೆ ಗಾಡಿ ಭಾಳ ಹೊಲಸತ್ತೈತೆ ಅಲ್ಲತ್ತಾರ ಅವ್ರು. ರೊಕ್ಕ ಹೋದ್ರೆ ಹೋಗಲಕ್ಕ ಗಾಡಿ ಭಾಳ ಹೊಲಸಾತೈತಿ, ಬ್ಯಾಡ ಅಲ್ಲಕತ್ತಾರ. ಏನು ಮಾಡ್ತಾರೆ ಗೊತ್ತಿಲ್ಲ. ಬಟ್ ಅವ್ರು ಎರಡು ಗಂಟೆ ಕುಂದ್ರದಂದ್ರೆ ಅಲ್ಲಿ ಬೇಜಾರು ಹೊಲಸು ಒಲ್ ಅಂದ್ರೆ ಬಿಡ್ತೈತ್ರಪ್ಪ ನನಗರ ಟೇಷನ್ದಾಗ ಕುಂದ್ರದ ನನ್ನ. ಅದ್ರಾಗ ಈ ಹುಡುಗಿ ತೊಗೊಂಡು ಕುಂದ್ರ ಥಂಡ್ಯಾಗ ನಾನು ನಾನೇ ಅಲ್ಲಾಕತ್ತೀನಿ ಅವ್ರಿಗೆ, ನೀವು ಹೋಗ್ತಿರ ಹೋಗ್ರಿ, ನಾ ಬರಲ್ಲತ್ತ. ಸುಟ್ಟಿಗೆ ಹೆಂಗೂ ಸಾಲ ಸುಟ್ಟಿಕ್ಕಿನೂ ಕೂಡನ ಅವಾಗ ಒಂದು ಹತ್ತು ಹದಿನೈದು ದಿನ ನಿಂತು ಬರಕ್ಕೆ ಬರ್ತೈತೆ ಅಂತಂದಲ್ಲಾಕತ್ತೀನಿ. ಏನು ಮಾಡ್ತಾರೆ ಮಾಡ್ತಾರೆ ನಮ್ಮ ಮನೆಯವರು, ನಾರೇ ಹೋಗಲ್ಲ ಸುಮ್ಮನೆ ನಾ ನಾ ಅದ್ರ ಇದು ಅಲ್ಲೇನೋ ಬರ್ಬೇಕು. ಅಕಸ್ಮಾತ್ ನಾವು ಏನಾರ ನಾವು ಒಲ್ಲಾದ ಏನಾರ ಮಾಡ್ಕೊಂಬರ್ತೀವಿ ಅಂದ್ರೆ ಸರ್ ಹನ್ನೆರಡು ನೂರು ಇಲ್ಲ ರೀ, ನಮ್ಮ ಮನೆ ಕಡೆ ಬರೋದು ಇಲ್ಲ ಅವ್ರು. ದೂರ ಆಗ್ತೈತೆ ರೀ ಆ ಟೇಷನ್ದಿಂದ ಇಲ್ಲ ಇಲ್ಲದ ನಮ್ಮ ಮನೆ ಟೇಷ್ ಟೇಷನ್ದಿಂದ ದೂರ ಆಗ್ತೈತೆ ನಾವಿರೋ ಜಾಗ. ಹಾಗಾಗಿ ರಾತ್ರಿ ಅಂದ್ರೆ ಅವ್ರು ಅಷ್ಟು ಬೇಡವ್ರೆ, ಹದಿನೈದು ನೂರು ಹನ್ನೆರಡು ನೂರು ಸಾವಿರ ಮ್ಯಾಗೆ ನೋಡ್ರಿ ಒಟ್ಟು ರಿಕ್ಷಾ ಇದ್ರು ಭೀ ಸಾವಿರ ಮ್ಯಾಗೆ. ಹಾಗಾಗಿ ಬ್ಯಾಡ ಅಲ್ಲಕತ್ತಿದ್ವಿ ನಾವೇ ಸೆಪ್ರೇಟ್ನ ಮಾಡ್ಕೊಂಬರ್ಬೇಕಂದ್ರೆ ಅಷ್ಟೇ. ಬರೀ ಈಗ ನೀರು ಇಡ್ತಾ ನೀರಿಟ್ಟು ಜಳಕ ಹಾಕ್ತಾ ಜಳಕ ಹಾಕಿ ಇವತ್ತು ಅನ್ಕೊಳಕತ್ತೀನಿ ಸ್ವಲ್ಪ ತಳ ಕರ್ಕೊಂಡು ಹೋಗ್ಬೇಕು ಆಕಿ ಗಾರ್ಡನ್ಕತ್ತ. ನೋಡ ಚಪಾತಿದು ಮಾಡಬೇಕು ಆಕಿಗೆ. ನೋಡ್ರಾಗ ನೋಡ್ರಾಗ ಅಲ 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 ಜಸ್ಟ್ ಏ ಕತ್ತಿ ಕತ್ತಿ ಅನ್ಸುತ್ತಾಳ. ಇದಕ್ಕೆ ತೆಗಿತಿಲ್ಲ, ಎದಕ್ಕೆ ತೆಗಿತಿಲ್ಲ, ಜಸ್ಟ್ ಸುನಾಗಿನೆಲ್ಲ ಮಾಡಿನಲ್ಲೇ.
खाना नहीं खाऊंगा।
हाँ खाना नहीं खाऊंगी तो छोड़ दो ना, मेरे को कुछ फर्क नहीं पड़ता।
नहीं खाना।
मत खाओ ना, मेरे को क्या नहीं खाऊंगी तो छोड़ दो।
नहीं खाऊंगी। नहीं नहीं खाऊंगी।
ಬರ್ರಿ ಇಡ್ತಾ ನೋಡ್ರಿ, ಹಿಂಗೆಲ್ಲ ಆಟ ಆಡ್ತಾ ಏನು ಮಾಡೋಕ್ಕಾಗಲ್ಲ. ಆಟ ಸುಟ್ಟಿ ಇತ್ಲ ಆಕಿಗೂ ಬೋರ್ ಆಗ್ತೈತಿ. <laughs> ಚಿಲ್ಲ ಕಟ್ಟಿಟ್ಟಿದ್ದು ಈಗ ಬಿಚ್ಚುತ್ತಾಳೆ ಈಗ ಅದನ್ನು ನೋಡ್ರಿ, ಎಲ್ಲ ಉಳ್ಳತ್ತು ಬರುತ್ತ. ಇನ್ನೂ ಒಂದು ಬಾಕ್ಸ್ ತೆಗೆದಿಟ್ಟಿನಿ ರೀ, ಎಲ್ಲ ಸುಮ್ಮ ಹಂಗೆ ಟಳ್ಳೆ ಪಿಳ್ಳೆ ಅದಾವ. ಒಂದು ಬಾಕ್ಸಲ್ಲಿ ಹೊರಗೆ ಗ್ಯಾಲರಿಯಾಗ ಬಾಕ್ಸ್ನಾಗ ಹಾಕಿಟ್ಟಿನಿ ಸುಮ್ಮ ಆಗಿನ ಅರ್ಧಾಗ ಅರ್ಧ ಕಳ್ದಾಳ ಬೇಕಿದ್ರ ನಾನು ಎಲ್ಲ ಮನೆ ಕಟ್ಟೋ ಬ್ಲಾಕ್ಸ್ ಎಲ್ಲ ಇದ್ವಲ್ಲ ಅವೆಲ್ಲ ಒಕಟಾಳ. ಈಗ ಇದನ್ನೆಲ್ಲ ಬರ್ತಾಳ ತಳಗ, ಏನು ಮಾಡೋಕ್ಕಾಗಲ್ಲ. ಇದು ನಮ್ಮದು <laughs> ನಗ್ತಾ ನೋಡಿ ಹೆಂಗೆ. ಹ್ಞೂ ನಡ್ರಿ ಆಕಿ ಆಟ ಆಡಲಿ ನಾ ಮಾಡ್ತಾ ನೋಡ್ರ ತುಳ್ಯ ನೋಡ್ರಿ, ತುಳ್ಯ ಪದ್ಧತಿ ನೋಡ್ರಿ, ತುಳ್ಯ ಹಟ್ನಿನ ಕತ್ತಿ. ಆಯ್ತು ಫ್ರೆಂಡ್ಸ್, ನನ್ನ ಮಗಳಿಗೆ ಜಳಕದೆಲ್ಲ ಮಾಡಿಸ್ತಾ ಹಿಟ್ಟು ಕೂಡ ನಾದಿಟ್ಟಿನಿ ನೋಡಿ. ಆಕಿ ರೆಡಿ ಆಗ್ಯಾಳ ಫುಲ್ಲ. ಮತ್ತು ಇಟ್ಟೆಲ್ಲ ಇಲ್ಲಿ ಹೊಲಸು ಸೊಕ್ಕಾಟ್ಯಾಳ, ಆಟ ಆಡಕತ್ತಾಳ ಆಕಿ. ಬಟ್ ಆಟ ಆಡಲಿ, ಸುಟ್ಟಿ ಇತ್ಲ ಮನ್ಯಾಗ. ಹಾಗಾಗಿ ಇಲ್ಲಿ ಈ ಪಲ್ಯದ ಹೆಸರು ಏನಂತ ನನಗೆ ಗೊತ್ತಿಲ್ಲ, ನಾನು ಇದು ಫಸ್ಟ್ ಟೈಮ್ ಮಾಡಕತ್ತೀನಿ. ಆದ್ರೆ ನಮ್ಮ ಮನ್ಯಾಗ ನಮ್ಮ ಅವ್ವ ಮಾಡಿದ್ಲು, ಅದನ್ನು ನಾವು ತಿಂದಿದ್ದು ನೆನಪೈತೆ ನನಗೆ. ಹಾಂ, ಒಂದು ಸರಿನ ಇಷ್ಟ ತಿಂದೀನಿ ಅನ್ಕೋತೀನಿ ನಾನು. ಈ ಪಲ್ಯ ಮಾಡಾಕತ್ತೀನಿ, ಗೊತ್ತಿಲ್ಲ ಟೇಸ್ಟ್ ಹೆಂಗಿರುತ್ತೆ. ಟೇಸ್ಟ್ ಹಾಂ ತಿಂದೀನಿ, ಚಲೋ ಇತ್ತು. ಬಟ್ ಆದ್ರೆ ಈಗ ಭಾಳ ದಿನ ಆಯ್ತು ತಿಂದು, ನೋಡ್ಬೇಕಿದು. ಇದು ಪಲ್ಯ ಹೆಸರು ಏನಾದರೂ ಗೊತ್ತಿದ್ರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಅದಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ, ಹಿಟ್ಟು ನಾದೀನಿ. ಲೇಟ್ ಆಗ್ಯದ, ಹೊಸ ಆಗ್ಯದ. ಈಗ ಮೊದಲ ಪಟ ಪಟ ಅಂತ ಅಡುಗೆ ಮಾಡಬೇಕು. ಪಟಕ್ಕನೆ ಪಲ್ಯ ಮಾಡೋಣ, ಚಪಾತಿ ಮಾಡಿದ್ರಾಯ್ತು. ಅದಕ್ಕೆ ಅಕ್ಕಿಗೂ ಊಟ ಉಂಡಿಲ್ಲ, ಅಕ್ಕಿ ಜಸ್ಟ್ ಸ್ವಲ್ಪ ಹಾಲು ಕುಡಿದಳು. ಹಾಗಾಗಿ ಈಗ ಪಟಕ್ಕನೆ ಅಡುಗೆ ಮಾಡಿ ಊಟ ಉಂಡು ಬರ್ರಿ. ಇದು ಪಲ್ಯ ಯಾವ ರೀತಿ ಮಾಡೋದಂದ್ರೆ ಇದು ಇದಕ್ಕೇನಿಲ್ಲ, ಜಸ್ಟ್ ಇದು ಪಲ್ಯ ತೊಳೆದಿಟ್ಕೊಂಡಿನಿ, ಕಟ್ ಮಾಡಿ ಹಾಕೋತೀನಿ. ಬೆಳ್ಳುಳ್ಳಿ ಸ್ವಲ್ಪ ಟಮಾಟಿ ತೊಗೊಂಡಿನಿ, ಇದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸ್ವೆ, ಸ್ವಲ್ಪ ಎಣ್ಣೆ ಹಾಕಿ ಫಣೆ ಹೊಡೋದು, ಶೇಂಗದ ಪೌಡರ್ ಇಷ್ಟು ಹಾಕಿದ್ರೆ ಆಯ್ತು. ಬರ್ರಿ ಇಶು ಹಾಯ್ ಮಾಡಿಬಿಡು.
ಈಕಿ ರೆಡಿ ಮಾಡೀನಿ ಎಲ್ಲ ತಲೆಯದು ಹಿಕ್ಕಿ ಬರೀ ಮಾಡಿ ಅಡಿಗೆದೆಲ್ಲ ಮಾಡೀನಿ. ಹೊಸಾಗೈತೆ ಹೇಳಿ ಬಡ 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 ಅಡುಗೆ ಮಾಡೀನಿ ನೋಡ್ರಿ. ಈ ಥರ ಪಲ್ಯ ಮಾಡೀನಿ. ಇದು ಶೇಂಗದ್ದು ಕುಟ್ಟದು ಹಾಕಿ ಜಾಸ್ತಿ ಈ ಥರ ಪಲ್ಯ ರೆಡಿ ಆಗೈತಿ. ಹಂಗೆ ಚಪಾತಿ ಕೂಡ ಮಾಡೀನಿ ಬಿಸಿ ಬಿಸಿಯು. ಎರಡು ಟೈಮ್ ಕಾಗಟ್ ಮಾಡೀನಿ, ಮಧ್ಯಾಹ್ನದಾಗ ಈಗ ತಂದು ಚಪಾತಿ ಮತ್ತು ಪಲ್ಯ ಅಷ್ಟೇ. ಹಾಂ, ಹೂವು ಬರ್ರಿ, ಊಟ ಉಂಡು ಮತ್ತು ಸಿಗ್ತೀನಿ ಬಾ. ಮಸ್ತ್ ಟೇಸ್ಟ್ ಹೆಂಗೈತೆ ಅಂತ ನೋಡಿ ಹೇಳ್ತಾ ನಿಮ್ಗೆ. ನಾನು ಭಾಳ ದಿನ ತಿಂದಿಲ್ಲ, ನಮ್ಮ ಅವ್ವ ಮಾಡಿರೋ ಅವಾಗ ಇಷ್ಟೇ ತಿಂದಿದ್ದೆ, ಅದ್ರ ಮೇಲೆ ತಿಂದಿಲ್ಲ. ಬರೀ ಟೇಸ್ಟ ಹೆಂಗಾಗೈತೆ ಅಂತ ನೋಡಿ ಹೇಳ್ತಾ. ಪಲ್ಯ ಮಾತ್ರ ಭಾಳ ದಿನದ ಮೇಲೆ ಮಾಡೀನಿ ನಾನು, ತುಂಬ ದಿನ ಆಯಿತು ಮಾಡಿ ಪಲ್ಯ. ಸೇಮ್ ರಾಜಗಿರಿ ಪಲ್ಯ ತಿನ್ನಂಗೆ ಹಂಗೆ ಏನೂ ಫರಕಿಲ್ಲ, ಹಾಗೆ ಟೇಸ್ಟ. ಏನು ಮತ್ತೆ
Nine.
ಮತ್ತು ಮ್ಯಾಗಿ ಬೇಕಂತ ಮ್ಯಾಗಿ ಇಲ್ಲ ಈಗ. ಬರೀ ಊಟ ಮಸ್ತ್ ಸಿಗ್ತಾ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.